ನಮಸ್ಕಾರ ಸ್ನೇಹಿತರೆ, ಇದು ಬೆಟ್ಟದಾಸನಪುರದ ಕೋಟೆ. ಸೊ ಆಂಜನೇಯ ಸ್ವಾಮಿ ಮತ್ತು ಕಾಶಿ ವಿಶ್ವೇಶ್ವರ ಕೋಟೆ, ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಾಲಯದ ಎರಡನೇ ವಿಡಿಯೋ. ಸೊ ನೀವು ನೋಡ್ಬೋದು ಇಲ್ಲಿ ಸ್ನೇಹಿತರೆ, ಎಷ್ಟು ಪ್ರಶಾಂತವಾಗಿದೆ ಜಾಗ. ಸೊ ನಿಮಗಿಲ್ಲಿ ಎರಡೂ ದೇವಾಲಯಗಳಲ್ಲಿ ಭಕ್ತಿಗೀತೆ ಹಾಕಿದ್ದಾರೆ. ಸೊ ಆ ಭಕ್ತಿಗೀತೆ ನಿಮ್ಮ ಮನಸ್ಸನ್ನು ಮುದಗೊಳಿಸುತ್ತೆ. ಸೊ ಇಲ್ಲಿ ಕಲ್ಯಾಣಿ ಸಹ ಇದೆ ಸ್ನೇಹಿತರೆ. ಕಲ್ಯಾಣಿ ಯಾವಾಗ ಓಪನ್ ಮಾಡ್ತಾರೆ ಗೊತ್ತಿಲ್ಲ. ಕಲ್ಯಾಣಿಲಿ ನೀರು ಇದೆ, ನಿಮಗೆ ತೋರಿಸ್ತೀನಿ. ಇಲ್ಲಿಗೆ ಭಕ್ತಾದಿಗಳು ಕೂಡ ಬರ್ತಾರೆ. ಇದು ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಾಲಯ, ಅದ್ರ ಜೊತೆ ವಿಶಾಲಾಕ್ಷ ದೇವಿ ಮತ್ತು ಮಹಾಗಣಪತಿ ಸಮೇತ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯ. ನಾನು ನಡೆದಾಡಿಕೊಂಡು ಮೊಬೈಲ್ ಆಡಿಯೋದಲ್ಲೇ ಮಾಡ್ತಾ ಇರೋದ್ರಿಂದ ನಿಮಗೆ ವಾಯ್ಸು ಸ್ವಲ್ಪ ಕ್ಲಿಯರ್ ಇರಲ್ಲ, ದಯಮಾಡಿ ಅದನ್ನು ಒಂದು ಸ್ವಲ್ಪ ನೀವು ಅಡ್ಜಸ್ಟ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಇಲ್ಲಿ ಈ ಕಲ್ಯಾಣಿಲಿ ನೀರು ಕೂಡ ಇದೆ. ಸೊ ನೀರಿನ ಜೊತೆ ನೀವು ನೋಡ್ಬೋದು, ನಿಮಗೆ ಕಮಲದ ಹೂಗಳು ಕಾಣುತ್ತೆ, ಅಂದರೆ ಮೊಗ್ಗು, ಕಮಲದ ಮೊಗ್ಗು ಕೂಡ ಕಾಣುತ್ತೆ. ಅಲ್ಲಿ ನೋಡ್ತಾ ಇದ್ದೀರಾ, ಕಮಲದ ಮೊಗ್ಗು ಕೂಡ ಇದೆ. ಸೊ ಇಲ್ಲಿಗೆ ಸಂಜೆ ಆದರೆ ನನಗನ್ಸಿದ ಮಟ್ಟಿಗೆ ಭಕ್ತಾದಿಗಳ ಸಂಖ್ಯೆ ಕೂಡ ಜಾಸ್ತಿ ಇರುತ್ತೆ. ಇದು ಕಾಶಿ ವಿಶ್ವೇಶ್ವರಯ್ಯ ಸ್ವಾಮಿ ಸನ್ನಿಧಿ. ಸೊ ಇದು ದೇವಾಲಯದ ಮುಂದೆ ಇರೋ ಗರುಡಗಂಬ. ಸ್ವಾಮಿ ವಿರಾಜಮಾನರಾಗಿದ್ದಾರೆ ಒಳಗಡೆ. ಸೊ ನಿಮ್ದು ಏನೇ ನಿಮ್ಮ ಬೇಡಿಕೆ ಇದ್ದರೂ ನಮ್ಮ ಸ್ವಾಮಿ ಮುಖಾಂತರ ನೀವು ಸ್ವಾಮಿಗೆ ಕೋರಿಕೆ ಸಲ್ಲಿಸ್ಬೋದು. ಆದರೆ ನಾನು ನಿಮ್ಗೇನು ಹೇಳೋದೇನು ಅಂತ ಹೇಳಿದ್ರೆ, ನಾವು ಯಾವುದೇ ದೇವಾಲಯಕ್ಕೆ ಬಂದರೆ ಕೋರಿಕೆ ಸಲ್ಲಿಸೋದಕ್ಕಿಂತ ಮುಖ್ಯವಾಗಿ ನಾವು ದೇವಾಲಯಕ್ಕೆ ಬರೋದು ದರ್ಶನಕ್ಕಾಗಿ. ಕೋರಿಕೆನ ನೀವು ಎಲ್ಲಿ ಬೇಕಾದರೂ ಸಲ್ಲಿಸ್ಬೋದು, ನೀವು ಮನೇಲಿದ್ದು ಸಲ್ಲಿಸ್ಬೋದು, ನೀವು ಯಾವುದೇ ಜಾಗದಲ್ಲಿದ್ದರೂ ನಿಮ್ಮ ಕೋರಿಕೆ ಭಗವಂತನಿಗೆ ತಲುಪತ್ತೆ. ಆದರೆ ನಾವು ದೇವಾಲಯಕ್ಕೆ ಬರೋದು ಮನಃಶಾಂತಿಯ ಜೊತೆಗೆ ಸ್ವಾಮಿಯ ದರ್ಶನಕ್ಕಾಗಿ. ಸೊ ಇಲ್ಲಿ ನಾವು ಸ್ವಾಮಿ ದರ್ಶನಕ್ಕಾಗಿ ಬಂದಿವಿ, ದರ್ಶನ ಮಾಡಿ ಅದನ್ನೇ ನೀವು ಎಲ್ಲೇ ಹೋದ್ರೆ, ಯಾವುದೇ ದೇವಾಲಯಕ್ಕೆ ಹೋದ್ರೂ ನೋಡಿ ಸ್ವಾಮಿ ದರ್ಶನ ಮಾಡ್ಕೊಳ್ಳಿ. ಒಳಗಡೆ ನಾನು ಕಂಪ್ಲೀಟಾಗಿ ವಿಡಿಯೋ ಮಾಡಲ್ಲ. ಸೊ ಯಾಕೆಂದರೆ ನೀವು ಇಲ್ಲಿ ಹತ್ರ ಇದ್ದರೆ ದಯಮಾಡಿ ಬನ್ನಿ, ಬಂದು ಸ್ವಾಮಿ ದರ್ಶನ ಮಾಡಿ. ಅದ್ರ ಜೊತೆಗೆ ನಾನು ನಿಮಗೆ ಇನ್ನೊಂದು ಹೇಳೋದೇನಂತ ಹೇಳಿದರೆ, ಸೊ ನೀವು ಯಾವುದೇ ದೇವಾಲಯಕ್ಕೆ ಹೋದ್ರೂ ಕೋರಿಕೆಗಿಂತ ಹೆಚ್ಚಾಗಿ ಸ್ವಾಮಿಯ ಕಣ್ತುಂಬ ದರ್ಶನ ಮಾಡಿ. ಸೊ ದರ್ಶನಕ್ಕಾಗಿಯೇ ನಾವು ಇಲ್ಲಿ ಬರೋದು. ಅಲ್ಲಿ ನೋಡಿ, ಸೊ ನೀವು ದೂರದಲ್ಲಿ ನಮ್ಮ ತ್ರಿವರ್ಣ ವಿರಾಜಮಾನವಾಗಿ ಹಾರ್ತಾ ಇದೆ.
ಸೊ ನಮ್ಮ ದೇಶದ ಹೆಮ್ಮೆಯ ತ್ರಿವರ್ಣ ಸೊ ವಿರಾಜಮಾನವಾಗಿ ಹಾರಾಟ ಮಾಡ್ತಾ ಇದೆ, ನಿಮ್ಗೆ ಕಾಣ್ತಾ ಇರ್ಬೋದು. ಸೊ ನನ್ನ ಆಡಿಯೋ ನಿಮಗೆ ಕಟ್ ಕಟ್ ಆಗ್ತಿದೆ ಅನಿಸುತ್ತೆ. ಸೊ ಯಾಕೆಂದರೆ ನಾನು ಮೊಬೈಲಿಂದ ಆಡಿಯೋ ರೆಕಾರ್ಡ್ ಮಾಡ್ತಾ ಇರೋದ್ರಿಂದ. ಸೊ ಬೆಂಗಳೂರು ನಗರದಲ್ಲೇ ಇರುವಂಥ ಒಂದು ಸುಂದರವಾದ ದೇವಾಲಯ. ಸೊ ದಯಮಾಡಿ ಬನ್ನಿ, ಬಂದು ಸ್ವಾಮಿಯ ದರ್ಶನ ಪಡ್ಕೊಳ್ಳಿ. ಈ ಸ್ವಾಮಿಯ ದೇವಾಲಯದ ಇತಿಹಾಸದ ಬಗ್ಗೆ ನನಗೆ ಅಷ್ಟು ಮಾಹಿತಿ ಇಲ್ಲ. ಮಾಹಿತಿ ತಿಳಿದ ನಂತರ ಖಂಡಿತವಾಗ್ಲೂ ಆ ಮಾಹಿತಿನ ಸೇರಿಸಲಿಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಎಲ್ರಿಗೂ ಒಳ್ಳೆಯದಾಗಲಿ. ಸೊ ಇಲ್ಲಿಗೆ ವಿಡಿಯೋನ ಕೊನೆಗೊಳಿಸ್ತೀನಿ. ನಮಸ್ಕಾರ.